ದೇಶದ ರಕ್ಷಣೆ ಮತ್ತು ಸನಾತನ ಧರ್ಮದ ಮೇಲೆ ಆಗ್ತಿರುವಂಥ ಪ್ರಹಾರ ಏನಿದೆ ಪಾಕಿಸ್ತಾನವನ್ನು ತಪ್ಪಿಸಲಿಕ್ಕೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ಮೂರು ನಮ್ಮ ಸೈನಿಕ ದಳಗಳು ಕೂಡಿ ಯಶಸ್ವಿಯಾದಂಥ ಆಪರೇಷನ್ ಸಿಂಧೂರ್ ಮಾಡಿದ್ದಾರೆ. ಅದಕ್ಕೆ ನಾನು ಇದು ರಾಜ್ಯದ ಜನತೆಯ ಪರವಾಗಿ ಪ್ರಧಾನಮಂತ್ರಿಗಳನ್ನು, ನಮ್ಮ ಭಾರತೀಯ ಸೈನಿಕರನ್ನ ಹೃದಯ ತುಂಬಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇದು ಇಷ್ಟಕ್ಕೆ ನಿಲ್ಲುವಂಥದ್ದು ಹೋರಾಟ ಅಲ್ಲ, ಯುದ್ಧ ಅಲ್ಲ. ಇದು ನಿರಂತರವಾಗಿ ಭಾರತ ಇವತ್ತಿಂಥ ಮತಾಂಧ ಶಕ್ತಿಗಳು ಪಾಕಿಸ್ತಾನ I S ಐದಿಂದ ನಿರಂತರವಾಗಿ ನಾವು ಹೋರಾಟ ಮಾಡುವಂಥ ಅನಿವಾರ್ಯತೆ ದೇಶಕ್ಕಿದೆ.
ಸರ್, ನಿನ್ನೆ ಕಾಂಗ್ರೆಸ್ ಪಕ್ಷದಿಂದ ಒಂದು ಪೋಸ್ಟ್ ಮಾಡ್ತಾರೆ ಸರ್, ಶಾಂತಿ ಮಂತ್ರ ಗಾಂಧೀಜಿಯವರ ಒಂದು ಪೋಸ್ಟ್ ಬಳಸ್ಕೊಂಡು ಶಾಂತಿಯ ಅತ್ಯುತ್ತಮ ಅಸ್ತ್ರ ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಮಾಡಿದ್ರು. ಈ ಸಂದರ್ಭದಲ್ಲಿ ಸಮಂಜಸ ಅನ್ಸುತ್ತಾ ಅಂತ?
ಅದೇ ಕಾ ನೋಡ್ರಿ, ಕಾಂಗ್ರೆಸ್ಸೇ ದೇಶದಲ್ಲಿ ಒಂದು ಕೆಟ್ಟ ಒಂದು ಜನ್ಮ ಕೊಟ್ಟಿದ್ದೇ ಕಾಂಗ್ರೆಸ್. ಈ ಪಾಕಿಸ್ತಾನ ಅನ್ನುವಂಥದ್ದನ್ನು ಗಾಂಧಿ ಮತ್ತು ನೆಹರು ಕೊಟ್ಟಂಥ ಒಂದು ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಾಪ. ಅದು ಇನ್ನೂವರೆಗೂ ಯಾಕೆ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ಭಾರತ ಮತ್ತು ಪಾಕಿಸ್ತಾನ ನೀವು ಇಬ್ಬಾಗ ಮಾಡಬೇಕಾದ್ರೆ ಇಲ್ಲಿರುವಂಥ ಕೊನೆ ಮುಸ್ಲಿಂ ಬ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿ ಕೊನೆ ಹಿಂದೂ ಭಾರತಕ್ಕೆ ಬರಬೇಕು. ಎಲ್ಲಿವರೆಗೆ ಮುಸ್ಲಿಮ್ರು ಈ ದೇಶನಾಗ ಇರ್ತಾರೆ ಅವರು ಶಾಂತಿ ನೆಮ್ಮದಿಯಿಂದ ಇರುವುದಿಲ್ಲ, ಮತ್ತು ಅವ್ರು ಎಂದೂ ದೇಶಕ್ಕೆ ನಿಷ್ಠರಾಗಿರುವುದಿಲ್ಲ. ಮತ್ತೊಂದು ಧರ್ಮದ ಜೊತೆಗೆ ಸಹೋದರತ್ವ ಅನ್ನೋಂಥದ್ದು ಅವರ ಧರ್ಮ ಗ್ರಂಥದಲ್ಲಿ ಇಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಸ್ಪಷ್ಟ ನುಡಿತ್ತು. ದುರ್ದೈವ ಅಂದರೆ ಈ ಗಾಂಧಿ ಮತ್ತು ನೆಹರು ಮಾಡಿದಂಥ ದೊಡ್ಡ ತಪ್ಪಿನಿಂದ ಇವತ್ತು ನಾವು ಭಾರತ ಇವತ್ತು ಪ್ರಾಯಶ್ಚಿತ್ತ ಪಡಬೇಕಾಗಿದೆ.
ಸರ್, ಸಚಿವ ಶಿವಾನಂದ ಅವ್ರ ಪಾಟೀಲ್ ಸವಾಲು ಹಾಕಿದ್ರು, ರಾಜೀನಾಮೆ ಪತ್ರ ಸ್ಪೀಕರ್ ಕಟ್ಟಿ ಕೊಟ್ಟಿದ್ರು, ಮತ್ತೆ ಅದು
ಏನೋ ಮಾನ ಮರ್ಯಾದೆ ಇದೆ. ರಾಜೀನಾಮೆ ಷರತ್ತು ಒಬ್ಬ ಆರು ಏಳು ಸಲ ಆಯ್ಕೆಯಾದಂಥ ಒಬ್ಬ ಜನಪ್ರತಿ ರಾಜೀನಾಮೆ ಕೊಡುವಂಥ ಕಾಮನ್ ಸೆನ್ಸ್ ಇರಬೇಕಲ್ಲ. ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಗುರ್ತಾಗ್ತದೆ ಯಾವ ರೀತಿ ರಾಜೀನಾಮೆ ಪತ್ರ ಕೊಡಬೇಕು, ಸ್ವಂತ ಕೈಲೇ ಬರಿಬೇಕು, ಸ್ಪೀಕರ್ ಬಳಿ ಹೋಗಿ ನನ್ನ ಮನ ನನ್ನ ಮನಸ್ಸೋ ಇಚ್ಛೆಯನ್ನು ಕೊಡ್ತಾ ಇದ್ದೀನಿ ಅಂತ ಅಲ್ಲಿ ದೃಢೀಕರಣ ಮಾಡಬೇಕು. ಅದನ್ನು ಬಿಟ್ಟು ಕಂಡೀಷನ್ ಹಾಕಿ ಅಂದರೆ ಸುಮ್ಮನೆ ನಾಟಕ. ಆತನಿಗೆ ಏನಾಗ್ಬಿಟ್ಟಿದೆ, ಹತಾಶೆ ಆಗಿ. ಮೊನ್ನೆ ಮುಸ್ಲಿಂ ಒಂದು ಕಾರ್ಯಕ್ರಮದಲ್ಲಿ ಒಂದು ಮೂರ್ನಾಲ್ಕು ಜನ ನನ್ನ ವಿರುದ್ಧ ಉದ್ದೇಶ ಏನಂದ್ರೆ ವಕಫ್ ನಮ್ಮ ಹೋರಾಟ ಯಶಸ್ವಿ ಆಯಿತು, ಕಾನೂನನ್ನ ತಿದ್ದುಪಡಿ ಅನ್ನೋಂಥದ್ದು ಏನಾಯಿತು, ಅದಕ್ಕೆ ಪ್ರಚೋದನೆ ಮುಸ್ಲಿಮ್ರಿಗೆ ಮಾಡಲಿಕ್ಕೆ ಮಾಡಿದಂಥ ಭಾಷಣ ಸವಾಲುಗಳು. ಶಿವಾನಂದ ಪಾಟೀಲಿಗೆ ನೈತಿಕತೆ ಇಲ್ಲ. ರಾಜೀನಾಮೆ ಕೊಡಬೇಕಾದ್ರೆ ಕ ಯಾವ ರೀತಿ ಕಾನೂನಕ್ಕೊಂದು ಏನು ಪದ್ಧತಿ ಇದೆ ಆ ಪದ್ಧತಿ ಪ್ರಕಾರ ಕೊಡದೆ ಸುಮ್ಮ ಸುಮ್ಮನೆ ದಿನಾಲು ನಾನು ಈ ಕೊಡಲಿಕ್ಕೂ ರೆಡಿ ಇದ್ದೀನಿ, ಖಾಲಿ ಬ್ಲ್ಯಾಂಕ್ ಕೊಡ್ತೀನಿ, ನಾಚಿಕೆ ಆಗ್ಬೇಕಂತ ಎಲ್ಲ ಹೇಳಕ್ಕೆ. ಒಬ್ಬ ಶಾಸಕಂದು ಯಾರು ಬ್ಲ್ಯಾಂಕ್ ನೀವು ನಿಮ್ಮ ಕೈಯಾಗ ನಾನು ನಾನು ರಾಜೀನಾಮೆ ಕೊಟ್ಟರೆ ಸ್ಪೀಕರ್ ಅಕ್ಸೆಪ್ಟ್ ಮಾಡ್ತಾರೇನ್ರಿ?
ತಳಗೆ ಸಹಿ ಮಾಡಿ ಕೊಡ್ತಂತ. ಮಾನ ಮರ್ಯಾದೆ ಇದೆಯಾ? ಆರಾರು ಏಳು ಏಳು ಸಲ ಮಾ ಒಬ್ಬ ಎಮ್ ಎಲ್ ಎ ಆದವನಿಗೆ ಏನೂ ಇಲ್ಲ, ಸುಮ್ಮನೆ ನಾಟಕದು. ಅದಕ್ಕೆ ಏನಾಗಿದೆ, ಇಬ್ಬರೂ ಏನೋ ಚಾಲೆಂಜ್ ಮಾಡಿದ್ರು ನನಗೆ ರಾಜೀನಾಮೆ, ನಾ ಯಾಕೆ ರಾಜೀನಾಮೆ ಕೊಡ್ಬೇಕು ರೀ? ನಾ ಎಲ್ಲರೂ ಹೇಳಿನ, ಎಲ್ಲರೂ ಕ್ಲಿಪ್ಪಿಂಗ್ ತೋರಿಸಿ ನಿಮ್ಮ ಯಾವ ಮೀಡಿಯಾದಾಗಿದೆ. ಸುಮ್ಮ ಸುಮ್ಮನೆ ಕೆಲವೊಮ್ಮೆ ಮೀಡಿಯಾದವರು ಉತ್ಪ್ರೇಕ್ಷೆ ಮಾಡ್ತಾರೆ. ಏನೋ ಹೇಳಿದ್ರು, ಒಂದು ಎರಡು ಮೂರು ಮೀಡಿಯಾದಾಗ ಬಂತು, ಯತ್ನಾಳ್ರು ಹೈಕಮಾಂಡಿಗೆ ಪತ್ರ ಬರ್ದಾರೆ, ನಾ ಯಾವುದೇ ಶಿಸ್ತು ಉಲ್ಲಂಘಿಸುವುದಿಲ್ಲ, ನಾನು ಪಕ್ಷದ ಅದು ಇದರಲ್ಲಿ ಕೆಲಸ ಮಾಡ್ತೇನಂತ. ಎಲ್ಲಿದೆ ತೋರಿಸ್ರಪ್ಪ ಡಾಕ್ಯುಮೆಂಟು ನಿಮ್ಮಲ್ಲಿ? ಮೀಡಿಯಾದವ್ರಿಗೆ ಕೇಳ್ತೇನೆ ನಾನು, ನಿಮ್ಮಲ್ಲಿ ಏನು ಡಾಕ್ಯುಮೆಂಟ್ ಇದೆ? ನಾನು ಒಂದು ರಾಜೀನಾಮೆ ಕೊಡ್ತೀನಿ ಅನ್ನೋಂಥ ಕ್ಲಿಪ್ಪಿಂಗ್ ಇದೆಯಾ ನಿಮ್ಮಲ್ಲಿ? ಒಂದು ನಾನು ಕೇಂದ್ರದ ನಮ್ಮ ಹೈಕಮಾಂಡಕ್ಕೆ ನಾನು ತಪ್ಪು ಮಾಡಿದ್ದೀನಿ, ಕ್ಷಮೆ ಮಾಡಿ, ಶಿಸ್ತು ಇನ್ಮೇಲೆ ಉಲ್ಲಂಘನೆ ಮಾಡುತ್ತೆ, ಆ ಪತ್ರ ಏನಾದ್ರು ಇದೆಯಾ? ನಾ ಯಾರ ಬಲ್ಲಿನೂ ಹೋಗಿಲ್ಲ, ಯಾರಿಗೂ ನನ್ನನ್ನು ದಯಾಪರ ನನಗೆ ರಕ್ಷಣೆ ಮಾಡಿರೋದು ಕೇಳಿಲ್ಲ, ಮತ್ತು ಎಲ್ಲಿ ನಾವು ಓಡಿ ಹೋಗಿಲ್ಲ. ನಾನು ಕೆಲಸ ಇರ್ತವೆ, ಇವ್ರು ಕೆಲಸ ಇಲ್ಲಾರ್ದವರು ದಿನ ಇಲ್ಲಿ ಸಿಗ್ತಿರ್ಬೋದು, ಆದರೆ ನಮಗೆಲ್ಲ ದಿನ ಸಿಗ್ಲಿಕ್ಕೆ ಆಗಲಿಕ್ಕಿಲ್ಲ. ಅದಕ್ಕೆ ಹೇಳ್ತೀನಿ, ಯಾವುದೇ ಸಾಕ್ಷ್ಯಾಧಾರ ಇಲ್ಲಾರ್ದೇ ಯಾವುದೇ ಮಾಧ್ಯಮದವ್ರ ಸಹಿತ ಸುಮ್ಮ ಸುಮ್ಮನೆ ಏನೋ ಹೊಡ್ಕೋತ ಕುಂಡಿರ್ಬಾರ್ದು. ಯತ್ನಾಳ್ರು ಕ್ಷಮಾಪಣೆ ಬೇಡಿದ್ದಾರೆ ಹೈಕಮಾಂಡ್, ಎಲ್ಲಿದೆಪ್ಪ ದಾಖಲೆ? ಹಿಂದೂ ಹಾಗೆ ಮಾಡಿದ್ರಿ, ಎರಡೂವರೆ ದಾಖಲೆ ಹಿಂದೂ ಹಾಗೆ ಮಾಡಿದ್ರಿ, ಎರಡೂವರೆ ಸಾವಿರ ಕೋಟಿ ರೂಪಾಯಿ ಯತ್ನಾಳ್ರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಕೊಡಬೇಕಂತ. ಇವಕ್ಕೆ ದಾಖಲೆ ಇರಬೇಕು. ಅದನ್ನೇ ಬೊಬ್ಬೆ ಹಾಕ್ತಾರೆ ಕಾಂಗ್ರೆಸ್, ಯತ್ನಾಳ್ರು ಹಂಗಂದರೆ ಯತ್ನಾಳ್ರು ಹಂಗಂದ್ರೆ. ಇವತ್ತು ಶಿವಾನಂದ ಪಾಟೀಲ್ ಅದೇ ಅದೇ ಹಣೆಬರ. ಏನು ನೈತಿಕತೆ ಇದೆ ಶಿವಾನಂದ ಪಾಟೀಲ್ಗೆ? ರಾಜೀನಾಮೆ ಕೊಡಿದ್ರೆ ಅವ ಕೊಡಬೇಕು, ಅವನ ಜೊತೆಗೆ ನಾ ಹೋಗ್ಬೇಕಾ? ಸುಮ್ಮ ಸುಮ್ಮನೆ ಚುನಾವಣೆ ಮಾಡೋದಾ? ಕೆಲಸ ಇಲ್ವಾ? ಅವ್ರಿಗೆ ತಿಂಡಿದೆ ಯತ್ನಾಳ್ ವಿರುದ್ಧ. ಒಮ್ಮೆ ನನ್ನ ಜೀವನದಾಗ ಯತ್ನಾಳ್ ವಿರುದ್ಧ ನಿಲ್ಬೇಕು, ನಿಲ್ಲು, ಬಾಗೇವಾಡಿ ರಾಜೀನಾಮೆ ಕೊಡು. ಇನ್ನೊಬ್ಬ ಹೇಳಿದ್ದ ಮಹಾಪುರುಷ ಹುನಗುಂದಕ್ಕೆ, ನೀವು ಕೊಡ್ರಿ, ನಾ ಬಂದು ನಿಲ್ತೀನಿ ಅಲ್ಲಿ. ಸುಮ್ಮ ಸುಮ್ಮನೆ ಕೆಲಸ ಇಲ್ಲ ನಾನು. ಯಾಕೆ ಜ ಮತದಾರ ನಮ್ಮನ್ನು ಐದು ವರ್ಷಕ್ಕೆ ಆರಿಸಿ ಕಳ್ಸ್ಯಾರ. ನೀವು ತಿಂಡಿ ಹೆಚ್ಚಾಗೈತೆ, ನಿಮಗೆ ದುಡ್ಡು ಹೆಚ್ಚಾಗೈತೆ, ಭ್ರಷ್ಟಾಚಾರದ ದುಡ್ಡು ಸಿಕ್ಕಾಪಟ್ಟಿದೆ, ಅದಕ್ಕೆ ಚಾಲೆಂಜ್ ಮಾಡ್ಕೋತ ಹೋಗ್ತಾರೆ. ಇಂಥ ಚಾಲೆಂಜ್ಗಳಿಗೆ ಹೆದರು ಮಗನೂ ಅಲ್ಲ, ಎಂಜು ಎಲ್ಲರೇ ಅಂಜಿ ಹೋಗಿ ನಾವು ಕುಳು ಮಗ ಅಲ್ಲ. ನನ್ನ ಇದರಲ್ಲಿ ನಾ ಇದ್ದೇ ಇರ್ತೀನಿ. ಏನೇ ಚಾಲೆಂಜ್ ಇದ್ದರೂ ಅವರೇ ರಾಜೀನಾಮೆ ಕೊಡಲಿ. ಸ್ಪೀಕರ್ ಕಡೆ ನಾ ಭಾಳ ಬಸವ ಜಯಂತಿ ದಿವಸ ಭಾಳ ಕ್ಲಿಯರ್ ಹೇಳೀನಿ, ಸ್ಪೀಕರಿಗೆ ಹೋಗಿ ರಾಜೀನಾಮೆ ಕೊಟ್ಟು ಆ ಸ್ಪೀಕರ್ ಬೋರ್ಡ್ ಮ್ಯಾಗ ಬರ್ಬೇಕು, ಬಿಜಿ ಬಸವನ ಬಾಗೇವಾಡಿ ಮತ್ತು ಹುನಗುಂದ ಖಾಲಿ ಸ್ಥಳಗಳತ್ತ. ಸುಮ್ಮನೆ ಹೇಳ್ತಾರೆ ನೀವು ಅವ್ರನ್ನೇ ಕೇಳ್ಕೊಂಡು ಬರೀ ಶಿವಾನಂದ ಪಾಟೀಲ್ ಹಂಗಂದಾರೆ, ಶಿವಾನಂದ ಪಾಟೀಲ್ ಮುಂಜಾನೆ ಹೊಡೆದ ಅದನ್ನೇ ಹೊಡ್ಕೋತ ಕೂತ್ರೆ ಅದೇನು ಅರ್ಥ ಇಲ್ಲ.
Sir Janardhan Reddy ಅವರು ಸರ್.
Thank you sir. ಏ ಅದೇನು ಬೇಡ.